ನಮಸ್ಕಾರ ಮಗ, Punjab Kings versus RR match preview ವಿಡಿಯೋಗೆ ಎಲ್ಲರಿಗೂ ಕೂಡ ಸ್ವಾಗತ. ಬಟ್ ಈ ಒಂದು ಮ್ಯಾಚಲ್ಲಿ ಏನಾಯ್ತಪ್ಪ ಅಂದ್ರೆ, ಇದೀಗ ಪಂಜಾಬ್ ಕಿಂಗ್ಸ್ ಸ್ಟಾರ್ಟಿಂಗ್ ಅಲ್ಲಿ ಅಂದರೆ ಮೂರು ವಿಕೆಟ್ ಕಳೆದುಕೊಳ್ತು. ಅಂದರೆ 38ಕ್ಕೆ ಇಲ್ಲಿ ಮೂರು ವಿಕೆಟ್ ಕಳೆದುಕೊಂಡ ಪಂಜಾಬ್ನ ನಂತರ ಇದೀಗ ಕಮ್ಬ್ಯಾಕ್ ಮಾಡಿದಂತೂ ಇದೀಗ ಎಕ್ಸ್ಟ್ರಾರ್ಡಿನರಿ ಇತ್ತು. ಬಟ್ ಅದೇ ಟಾಸ್ ಗೆದ್ದು ಕೂಡ ಇಲ್ಲಿ ಪಂಜಾಬ್ ಕಿಂಗ್ಸ್, ಹೀಗಾಗಿ ನಾವು ಈ ಒಂದು ಪಿಚ್ ಅಲ್ಲಿ ಬ್ಯಾಟಿಂಗ್ ಮಾಡ್ತು ಅಂತ ಹೇಳಿ ನಿರ್ಧಾರ ಕೈಗೊಂಡ್ರು. ಅನಂತರ ಕೂಡ ಪಂಜಾಬ್ ತಂಡಕ್ಕೆ ಯಾವುದೇ ತರಹದ ಓಪನಿಂಗ್ ಇಲ್ಲಿ ಸಿಗಲಿಲ್ಲ. ಬಟ್ ಪ್ರಭ್ಸಿಮ್ರನ್ ಆಗಲಿ, ಇನ್ನು ಸ್ಟಾರ್ ಆಟಗಾರ ಪ್ರಿಯಾಂಶ್ ಆರ್ಯ ಆಗಲಿ, ಇನ್ನು ಡೆಬ್ಯೂಟೆಂಟ್ ಮೈಕಲ್ ಓವನ್ ಕೂಡ ಇಲ್ಲಿ ಬೇಗನೆ ಔಟ್ ಆಗ್ತಾರೆ. 38ಕ್ಕೆ ಇಲ್ಲಿ ಪಂಜಾಬ್ ಕಿಂಗ್ಸ್ ಕಳೆದುಕೊಂಡದ್ದು ಬರೋಬ್ಬರಿ ಮೂರು ವಿಕೆಟ್. ಹೀಗಾಗಿ ಪವರ್ ಪ್ಲೇ ನಂತರ ಇಲ್ಲಿ 58ಕ್ಕೆ ಮೂರು ವಿಕೆಟ್ ಪಂಜಾಬ್ ಕಿಂಗ್ಸ್ ಇಲ್ಲಿ ಇತ್ತು. ಹೀಗಾಗಿ ಒಂದು ಸ್ವಲ್ಪ ಪಂದ್ಯವನ್ನು ತೆಗೆದುಕೊಂಡು ಹೋಗಿದ್ದು ನಾಯಕ ಇಲ್ಲಿ Shreyas iyer. ಬಟ್ Shreyas iyer ಮತ್ತು ನೆಹಲ್ ವಧೇರಾ ಅವರ ಪಾರ್ಟ್ನರ್ಶಿಪ್ ಇಲ್ಲಿ ಒಂದು ಬಿಗ್ ಬ್ಲೋ ಈ ಒಂದು ತಂಡಕ್ಕೆ ಆಯಿತು. ಹೀಗಾಗಿ 64ನೇ ಇವರು ಪಾರ್ಟ್ನರ್ಶಿಪ್ ಆಡ್ತಾರೆ. ಇಲ್ಲಿಂದ ಪಂಜಾಬ್ ಕಿಂಗ್ಸ್ ಇದೀಗ ಹಿಂತಿರುಗಿ ನೋಡ್ಲೇ ಇಲ್ಲ. ಯಾಕಂದ್ರೆ ಮೂರು ಬಿಗ್ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಇವರಿಗೆ ಬಂತು. ಬಟ್ ಅದೇ ತರ ಇಲ್ಲಿ ನೆಹಲ್ ವಧೇರಾ ಅದ್ಭುತ ಬ್ಯಾಟಿಂಗ್ ಅಡಿಯಲ್ಲಿ ಮತ್ತೊಮ್ಮೆ ಪಂಜಾಬ್ ಕಿಂಗ್ಸ್ನ ಗಮನ ಸೆಳೆದ್ರು. ಬಟ್ ಇದಾದ ಬಳಿಕ ಅಯ್ಯರ್ ಕೂಡ ಇಲ್ಲಿ ಔಟ್ ಆಗ್ತಾರೆ. ಬಟ್ ಅಯ್ಯರ್ ಏನಪ್ಪಾ ಅಂದ್ರೆ ಈ ಒಂದು ಶಾಟ್ ಹೊಡೆಯೋ ಅವಶ್ಯಕತೆ ಇಲ್ಲಿ ಇರಲಿಲ್ಲ. ಯಾಕಂದ್ರೆ ಹಿಂದಿನ ಬಾಲ್ ಫೋರ್ ಬಿಡದವರು ಆಡ್ತಿದ್ರು. ಬಟ್ ಇದೀಗ ಮತ್ತೊಮ್ಮೆ ಹೊಡೆಯಕ್ಕೆ ಹೋಗಿ ಈಗ ಹಿಟ್ ಮೇರೆಗೆ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಬಟ್ ನೆಹಲ್ ವಧೇರಾ ಇದೀಗ ಮತ್ತೊಮ್ಮೆ ಒಂದು ಪಾರ್ಟ್ನರ್ಶಿಪ್ ಪಡೆದು ಶಶಾಂಕ್ ಸಿಂಗ್ ಅವರ ಜೊತೆಗೆ ಇಲ್ಲಿ ಒಂದು ಹ್ಯೂಜ್ ಪಾರ್ಟ್ನರ್ಶಿಪ್ ಆಡಿದ್ರು. ಅಂದ್ರೆ 50+ ಪಾರ್ಟ್ನರ್ಶಿಪ್ ಅನ್ನು ಅವರು ಇಲ್ಲಿ ಆಡ್ತಾರೆ. ಬಟ್ ಕೊನೆಗೆ ನೆಹಲ್ ವಧೇರಾ ಈಗ ಅವರು ಕೂಡ ಹೊಡೆಯಕ್ಕೆ ಹೋಗಿ ಇಲ್ಲಿ ಔಟ್ ಆದ್ರು. ಅಂದ್ರೆ ಇವರು ಔಟ್ ಆಗಿದ್ದು ಇಲ್ಲಿ ಮಧ್ವಾಲ್ ಅವರ ಬಾಲಿಂಗ್ ನಲ್ಲಿ ಹಿಟ್ ಮೇರೆಗೆ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಬಟ್ ತದನಂತರ ಬಂದಂತ ಇಲ್ಲಿ ಶಶಾಂಕ್ ಸಿಂಗ್ ಮತ್ತು ಅಜಮತುಲ್ಲಾ ಉಮರ್ ಜೈ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ 50+ ಪಾರ್ಟ್ನರ್ಶಿಪ್, ಅಂದ್ರೆ ಮೂರು ದೊಡ್ಡ ಪಾರ್ಟ್ನರ್ಶಿಪ್ ಬಲದಲ್ಲಿ ಪಂಜಾಬ್ ಕಿಂಗ್ಸ್ 200 ಹೊಡೆಯೋಕೆ ಸಾಧ್ಯ ಆಯಿತು. But Punjab Kings starting batting ನೋಡ್ತಾ ಹೋದ್ರೆ ಇಲ್ಲಿ ನಾನೇನು ಇದು ದೇವ್ರ ಆಗೋದು ಡೌಟ್ ಅಂತ ಅನ್ಕೊಂಡಿದ್ದೆ. ಬಟ್ ಅದೇ ತರ ಇಲ್ಲಿ ಒಂದು ತೀವ್ರ ಹಾಗೂ ಸ್ಕೋರನ್ನ 220ಕ್ಕೆ ತಂದಿಟ್ಟಿದ್ರು. ಇದಕ್ಕೆ ಒಂಥರ ಗುಡ್ ಸ್ಕೋರ್ ಆಯ್ತು. ಬಟ್ ಈ ಒಂದು ಪಿಚ್ ನಲ್ಲಿ ಇದೀಗ ಒಂಥರ ಚೇಸ್ ಮಾಡೋದು ಕಷ್ಟನೇ ಆಗ್ತಿತ್ತು. ಈಗ ರಾಜಸ್ಥಾನ್ ರಾಯಲ್ಸ್ ಬ್ಯಾಟಿಂಗ್ ನೋಡಿದ್ರೆ ಇಲ್ಲಿ ಸ್ಟಾರ್ಟಿಂಗ್ ಚೇಸ್ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಟಾರ್ಗೆಟ್ ಕೊಟ್ಟದ್ದು ಬರೋಬ್ಬರಿ 220 ಟಾರ್ಗೆಟ್ ಈ ಒಂದು ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಕೊಟ್ಟಿದ್ರು. ಬಟ್ ರಾಜಸ್ಥಾನ್ ರಾಯಲ್ಸ್ ತಂಡದ ಬ್ಯಾಟಿಂಗ್ ಓಪನ್ಗಳನ್ನ ಮೆಚ್ಚಲೇಬೇಕು. ಬಟ್ ರಾಜಸ್ಥಾನ್ ರಾಯಲ್ಸ್ ತಂಡದ ಏನಪ್ಪಾ ಅಂದ್ರೆ ಈ ಸಲ ಕತೆ ಅದು ಓಪನ್ ಆಡಿದಾಗ ಮಿಡಲ್ ಆರ್ಡರ್ ಅಂತೂ ಕೈ ಕೊಟ್ಟಿದೆ. ಹೀಗಾಗಿ ಸ್ಟಾರ್ಟಿಂಗ್ ಓಪನಿಂಗ್ ಬ್ಯಾಟಿಂಗ್ ರನ್ ಬಂದದ್ದು 89 ರನ್ ಪಾರ್ಟ್ನರ್ಶಿಪ್ ಇವರು ಆಡಿದ್ರು. ಹೀಗಾಗಿ ಇಲ್ಲಿ ಇಂಪ್ಯಾಕ್ಟ್ ಮಾಡಿದ್ದು ಹರ್ಪ್ರೀತ್ ಬ್ರಾರ್. ಅಂದ್ರೆ ಸಬೌಟ್ ಆಗಿ ಬಂದ ಸಬೌಟ್ ಆಗಿ ಇಲ್ಲಿ Shreyas iyer ಕೂಡ ಹೋಗ್ತಾರೆ. ಹೀಗಾಗಿ ಸ್ಟ್ಯಾಂಡಿಂಗ್ ಕ್ಯಾಪ್ಟನ್ ಆಗಿ ಶಶಾಂಕ್ ಸಿಂಗ್ ಅವರು ಇಲ್ಲಿ ತೆಗೆದುಕೊಳ್ತಾರೆ. ಈ ಒಂದು ಶಶಾಂಕ್ ಸಿಂಗ್ ಏನಪ್ಪ ಅಂದ್ರೆ ಮ್ಯಾಜಿಕ್ ಮಾಡಿದಂತೆ ಹೇಳ್ಬೋದು. ಬಟ್ ಬ್ಯಾಟಿಂಗ್ ಅಲ್ಲಿ ಕೂಡ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ಇದೀಗ ಗಮನ ಸೆಳೆದಿದ್ರು. ಅಂದ್ರೆ ಈಗ ಚೇಸಿಂಗ್ ಮಾಡಕ್ ಬಂದಿರೋದು ಇವರು ರಾಜಸ್ಥಾನ ರಾಯಲ್ಸ್ ತಂಡದ ಪರ ಜೈಸ್ವಾಲ್ ಮತ್ತು 14 ವರ್ಷದ ಯುವ ಆಟಗಾರ ವೈಭವ್ ಸೂರ್ಯವಂಶಿ ಬಂದರು. ಬಟ್ ಮೊದಲ ಓವರ್ ಏನಪ್ಪ ಅಂದ್ರೆ ಇದೀಗ ಅರ್ಷದೀಪ್ ಸಿಂಗ್ ಅವರಿಗೆ 22 ರನ್ ಇಲ್ಲಿ ಜೈಸ್ವಾಲ್ ಹೊಡೆದ್ರು. ಬಟ್ ಅದೇ ತರ ನೀನು ಹೊಡೆದ ಅಂತೇಳಿ ನಾನು ಹೊಡಿತೇನಂತೇಳಿ ವೈಭವ್ ಸೂರ್ಯವಂಶಿ ಕೂಡ ಮಾರ್ಕೋ ಆನ್ಸರ್ ಓವರ್ನಲ್ಲಿ 17 ಹೊಡೆದ್ರು. ಕೇವಲ ಎರಡೇ ಓವರ್ಗೆ ಇಲ್ಲಿ 39 ಆಯಿತು. ಬಟ್ ಇಲ್ಲಿ ಒಂದು ಏನಪ್ಪ ಅಂದ್ರೆ ಕೇವಲ 3.5 ಓವರ್ಗೆ ಇಲ್ಲಿ ಇದೀಗ IPL 2025ನ ಹೈಯೆಸ್ಟ್ 50 ಕೂಡ ಈ ಪಾರ್ಟ್ನರ್ಶಿಪ್ ಮಾಡಿತು. ಅಂದ್ರೆ 51 ರನ್ 3.4 ಓವರ್ಗೆ ಇಲ್ಲಿ ಹೊಡೆದರು. ಇದು ಏನಪ್ಪ ಪಂಜಾಬ್ ಕಿಂಗ್ಸ್ ತಂಡಕ್ಕೆ ಸ್ವಲ್ಪ ಹೋಪ್ ಕೊಟ್ಟಿತು. ಬಟ್ 89 ರನ್ ಆದಾಗ ಇಲ್ಲಿ ವೈಭವ್ ಸೂರ್ಯವಂಶಿ ಔಟ್ ಆದ ನಂತರ ಇಲ್ಲಿ ಪೆವಿಲಿಯನ್ ಪರೇಡ್ ಇವರು ನಡೆಸಿದ್ರು. 15 ಬಾಲಿಗೆ 40 ರನ್ ಹೊಡೆದು ಈ ಒಂದು ಆಟ ಹರ್ಪ್ರೀತ್ ಬ್ರಾರ್ ಅವರ ಬಾಲಿಂಗ್ನಲ್ಲಿ ಔಟ್ ಆಗ್ತಾರೆ. ಬಟ್ ಅದೇ ತರ ಜೈಸ್ವಾಲ್ ಕೂಡ ಇಲ್ಲಿ ಹರ್ಪ್ರೀತ್ ಬ್ರಾರ್ ಅವರ ಬಾಲಿಂಗ್ನಲ್ಲಿ ಔಟ್ ಆಗಿ ಹೊರ ನಡೆದ್ರು. ಇನ್ನು ಸಂಜು ಸ್ಯಾಮ್ಸನ್ ಕೂಡ ಯಾವುದೇ ತರ ಇಂಪ್ಯಾಕ್ಟ್ ಇಲ್ಲಿ ಮಾಡಿಲ್ಲ. ಬಟ್ ಹರ್ಪ್ರೀತ್ ಬ್ರಾರ್ ಅವರು ಇದೀಗ 3 ವಿಕೆಟ್ ಪಡೆದು ಇವರ ಬೆನ್ನೆಲುಬನ್ನೇ ಮುರಿದಿದ್ದಾರೆ. ಅಂದರೆ ಇಬ್ಬರು ಓಪನರ್ಸ್ಗಳನ್ನ ಇಲ್ಲಿ ಇವರು ಕಟ್ ಹಾಕಿದ್ದು ಇವರೇ. ಹೀಗಾಗಿ ಪ್ರಮುಖ 3 ವಿಕೆಟ್ ಪಡೆದು ಈ ಒಂದು ಪಂದ್ಯಕ್ಕೆ ಇದೀಗ ಇಂಪ್ಯಾಕ್ಟ್ ಮಾಡಿ ಪಂಜಾಬ್ ಗೆಲ್ಲಕ್ಕೆ ಇವರೇ ಕಾರಣ ಅಂತ ನಾನು ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ. ಬಟ್ ಈ ಒಂದು ಚೇಸ್ ಆದ ನಂತರ ಇಲ್ಲಿ ರಾಜಸ್ಥಾನ ಬ್ಯಾಟಿಂಗ್ ಅಂತೂ ಕಳಪೆ. ಬಟ್ ಹೀಗಾಗಿ ಇವರು ಜೈಸ್ವಾಲ್ ಮತ್ತು ವೈಭವ್ ಸೂರ್ಯವಂಶಿ ಔಟ್ ಆದ ನಂತರ ಇಲ್ಲಿ ಯಾವುದೇ ಥರ ಕಾಂಟ್ರಿಬ್ಯೂಟ್ ಬರಲಿಲ್ಲ. ಜೈಸ್ವಾಲ್ 25 ಬಾಲಿಗೆ 50 ರನ್ ಹೊಡೆದು 9 4 1 6 ಸಹಿತ ಆಡ್ತಿದ್ರು. ಹೀಗಾಗಿ ಅವರಿಗೆ ಹರ್ಪ್ರೀತ್ ಬ್ರಾರ್ ಅವರು ಇದೀಗ ಔಟ್ ಮಾಡ್ತಾರೆ. ಇನ್ನು ರಿಯಾನ್ ಪರಾಗ್ 13 ರನ್ಗೆ ಇವರ ಆಟ ಅಂತ್ಯ ಆದರೆ ಇಲ್ಲಿ ಧ್ರುವ ಜುರಲ್ ಕೂಡ ನಂತರ ಆಡಿದ್ರು. ಧ್ರುವ ಜುರಲ್ ಮತ್ತು ಹಿಟ್ ಮೆರೆದಾಗ ಈ ಒಂದು ಜೋಡಿ ಹೋಪ್ ನಾನು ಕಳ್ಕೊಂಡಿದೆ. ಯಾಕಂದ್ರೆ ಇವರು 6 ಬಾಲಿಗೆ 9 ರನ್ನೇ ಡಿಪೆಂಡ್ ಮಾಡಲ್ಲ, ಎಷ್ಟು ರನ್ ಹೆಂಗೆ ಹೊಡಿತಾರೆ ಅಂತ ಅನ್ಕೊಂಡೆ. ಬಟ್ ಅದೇ ಥರ ಕೂಡ ಇಲ್ಲಿ ಆಯಿತು. ಬಟ್ ಧ್ರುವ ಜುರಲ್ ಇದೀಗ ನಾನು ಹೊಡಿತೀನಿ ಅಂತ 31 ಬಾಲಿಗೆ 53 ರನ್ ಹೊಡೆದು 4 ಸಿಕ್ಸರ್ ಸಹಿತ ಬ್ಯಾಟಿಂಗ್ ಆಡಿಸಿದ್ರು. ಅವರು ಕೂಡ ಮಾರ್ಕೋ ಆನ್ಸನ್ ಅವರ ಬಾಲಿಂಗ್ನಲ್ಲಿ ಹೊಡೆಯೋಕೆ ಹೋಗಿ ಅವರು ಔಟ್ ಆಗ್ತಾರೆ. ಇನ್ನು ಕೊನೆಯಲ್ಲಿ ಹಿಟ್ ಮಾರ್ ಕೂಡ 11 ರನ್ಗೆ ಔಟ್ ಆದರೆ ಶುಭಮ್ ದುಬೆ 7, ಸುಂದರ್ ಬಂದ ನಂತರ ಇದೀಗ ಅವರು ಕೂಡ ಹೋದ್ರು. ಇನ್ನು ಮಪಾಕ 8 ರನ್ಗೆ ಇದೀಗ ಅಂದರೆ ಲಾಸ್ಟ್ 2 ಬಾಲಿಗೆ 2 ಬ್ಯಾಕ್ ಟು ಬ್ಯಾಕ್ 4 ಹೊಡೆದು ಸ್ವಲ್ಪ ರನ್ ಗತಿಯನ್ನ ಕಡಿಮೆ ಮಾಡಿದ್ರು. ಇದು ಬಿಟ್ಟರೆ ಇಲ್ಲಿ ಬಾಲಿಂಗ್ ಚೆನ್ನಾಗಿ ಮಾಡಿದಾರಪ್ಪ ಅಂದ್ರೆ ಇವರ ಪರವಾಗಿ ಹರ್ಪ್ರೀತ್ ಬ್ರಾರ್ 3 ವಿಕೆಟ್ ಪಡೆದರು. ಇನ್ನು ಅರ್ಷದೀಪ್ ಸಿಂಗ್ ಯಾವುದೋ ವಿಕೆಟ್ ಪಡೆದ 60 ರನ್ ಬಿಟ್ಟು ಕೊಟ್ಟರು. ಬಟ್ ಈ ತರ ಅರ್ಷದೀಪ್ ಸಿಂಗ್ ಅವರನ್ನ ನಾನು ಇಲ್ಲಿ IPL ನೋಡೇ ಇಲ್ಲ. ಬಟ್ ಇದು ಏನಪ್ಪಾ ಅಂದ್ರೆ ಇಲ್ಲಿ ಪಂಜಾಬ್ ತಂಡಕ್ಕೆ ಗೆದ್ದು ಈಗ ನಮ್ಮ RCB ಈಗ ಅಂದರೆ RCB ಆಗಲಿ, GT, ಇನ್ನು ಮೂರು ತಂಡಗಳ ಇದೀಗ ಪ್ಲೇ ಆಫ್ಗೆ ಎಂಟ್ರಿ ಪಡೆದ್ವಿ. ಬಟ್ ಈ ಒಂದು ಪಂದ್ಯ ಏನಪ್ಪ ಅಂದರೆ RR ಅಂದ್ರೆ RR ತಂಡ ಸೋಯ್ತು. ಹೀಗಾಗಿ RR ಟೂರ್ನಮೆಂಟ್ನೇ ಹೊರಹೋದ ತಂಡ. ಬಟ್ ಇನ್ನೇನಪ್ಪ ಅಂದರೆ ಇಲ್ಲಿ ಮಿಡಲ್ ಆರ್ಡರ್ ಬ್ಯಾಟಿಂಗ್ ಇವ್ರಿಗೆ ಕೈ ಕೊಟ್ಟದ್ದು ತುಂಬಾನೇ ಇದಾಯ್ತು. ಈಗ ಕ್ಯಾಚ್ ಆಗಲಿ, ಮಿಸ್ ಫೀಲ್ಡ್ ಕೂಡ ಇಲ್ಲಿ ಮಾಡಿದ್ರು. ಹೀಗಾಗಿ ಪಂಜಾಬ್ ಕಿಂಗ್ಸ್ ತಂಡ ಈ ಒಂದು ಪಂದ್ಯ ಈಗ ಗೆದ್ದು ಬೀಗಿದೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. Thank you.